মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 168. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ವಿ ಹೇಗೆ ಪವಹಾರಿ ಬಾಬಾರವರಿಂದ ಮಂತ್ರದೀಕ್ಷೆಯನ್ನ Swami Vivekananda ರು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಶ್ರೀರಾಮಕೃಷ್ಣರು ಪ್ರತಿದಿನ ಪ್ರತಿ ಸಂದರ್ಭದಲ್ಲೂ ಕೂಡ ದರ್ಶನವನ್ನು ಕೊಟ್ಟಿದ್ದನ್ನು ಗಮನಿಸಿದ್ವಿ. Swami Vivekananda ರಿಗೆ ಸರಿಯಾದ ರೀತಿಯಲ್ಲಿ ಶ್ರೀರಾಮಕೃಷ್ಣರ ಕೃಪೆಯನ್ನ ಭಾವಿಸಿ ಅರ್ಥೈಸ್ಕೊಳ್ಳೋದಕ್ಕೆ ಹೇಗೆ ಕಾರಣವಾಯಿತು ಅನ್ನೋದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಪರಮ ಪವಿತ್ರ ಶಕ್ತಿಶಾಲಿಯಾದಂತಹ ತಮ್ಮ ನರೇಂದ್ರ ಅತ್ಯಂತ ಅಸಹಾಯಕ ಪರಿಸ್ಥಿತಿಗೆ ಗುರಿಯಾದಂತಹ ಸಂದರ್ಭದಲ್ಲಿ ಸರಿಯಾಗಿ ತಮ್ಮ ಸಹಾಯ ಹಸ್ತವನ್ನು ನೀಡೋ ಹಾಗಾಗಬೇಕು, ತನ್ಮೂಲಕ ಅವನ ಶ್ರದ್ಧೆಯನ್ನ ಸ್ಥಿರಗೊಳಿಸಬೇಕು ಅನ್ನೋದು ಶ್ರೀರಾಮಕೃಷ್ಣರ ಅಪೇಕ್ಷೆಯಾಗಿತ್ತು. ತಮ್ಮ ಭಕ್ತರು ಹಿಂದೆ ತಾವು ಸದಾ ಬೆಂಗಾವಲಾಗಿದ್ದೀವಿ ಅನ್ನೋದನ್ನ ಈ ಮೂಲಕ ಅವರು ದೃಢಪಡಿಸ್ತಾ ಇರೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು. ಸ್ವಾಮೀಜಿಗೆ ಮತ್ತೆ ಮತ್ತೆ ದರ್ಶನ ಕೊಟ್ಟಿದ್ದು ಹಾಗಾಗಿನೇ. ಏನಂತ, ನಿನ್ನ ಬೆನ್ನಲ್ಲಿ ನಾನು ಸದಾ ಇದ್ದು ಕಾಪಾಡ್ತೇನೆ ಅನ್ನುವಂಥದ್ದು ಭರವಸೆ. ಅಂತೂ ಈ ಘಟನೆ ಮೂಲಕ ಶ್ರೀರಾಮಕೃಷ್ಣರು ಜಗತ್ತಿನ ಜನರಿಗೆ ಒಂದು ಘನ ಸತ್ಯವನ್ನ ಪ್ರಕಟಪಡಿಸ್ತಾ ಇದ್ದಾರೆ. ಏನದು? ತಾವು ಶರೀರ ಬಿಟ್ಟಿದ್ರೂ ಕೂಡ ತಮ್ಮ ಅವತಾರ ಕಾರ್ಯವನ್ನ ನಿಲ್ಲಿಸಲಿಲ್ಲ. ಅದೃಶ್ಯರಾಗಿ ಇಲ್ಲೇ ಇದ್ಕೊಂಡು ತಮ್ಮ ಭಕ್ತರ ಮೂಲಕ ಅವತಾರ ಕಾರ್ಯವನ್ನ ಸಾಧಿಸ್ತಾ ಇದ್ದೇನೆ ಅಂತ. ಈ ಅದ್ಭುತ ದರ್ಶನ ಅನ್ನುವಂಥದ್ದು ಸ್ವಾಮೀಜಿಯ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮವನ್ನು ಬೀರ್ತು. ತಾವು ಈ ಭೂಮಿಯ ಮೇಲೆ ಎಲ್ಲೇ ಸಂಚರಿಸ್ತಾ ಇದ್ರು ಕೂಡ ಶ್ರೀರಾಮಕೃಷ್ಣರು ಅಲ್ಲೆಲ್ಲ ಇದ್ದಾರೆ ಅನ್ನೋದು ಭಾಸವಾಗ್ತಿತ್ತು. ಅಷ್ಟೇ ಅಲ್ಲ, ತಮ್ಮನ್ನ ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಕ್ಷಣದಲ್ಲೂ ಕೂಡ ರಕ್ಷಿಸ್ತಾ ಇದ್ದಾರೆ ಅನ್ನುವಂತಹ ಭರವಸೆ ಕೂಡ ಸಿಕ್ತು ಅನ್ಬೋದು. ಮುಂದೆ ಬಹುಕಾಲದ ಮೇಲೆ ಸ್ವಾಮೀಜಿ ಬಂಗಾಳಿಯಲ್ಲಿ ಗಾಯೇ ಗೀತ್ ಶೊನಾತೆ ತೊಮಾಯ್, ಹಾಡೊಂದ ಹಾಡುವೆ ನಾನಿನಗೆ ಅನ್ನುವಂಥ ಕವನವನ್ನ ರಚನೆ ಮಾಡೋದ್ರ ಮೂಲಕ ಇದನ್ನು ಅಭಿವ್ಯಕ್ತಗೊಳಿಸ್ತಾರೆ. ಆ ಕವನದಲ್ಲಿ ಅವ್ರಿಗೆ ಗಾಜೀಪುರದಲ್ಲಾದಂತಹ ಶ್ರೀರಾಮಕೃಷ್ಣರ ದರ್ಶನದ ದಿವ್ಯ ಅನುಭವ ಮೈದಾಳಿರೋದನ್ನ ನಾವು ಗಮನಿಸಿ ನೋಡ್ಬೋದು. ಆ ಕವನದ ಹೆಸರು ಗಾಯಿ ಗೀತ್ ಶೊನಾಯಿ ತೊಮಾಯ್, ಹಾಡೊಂದ ಹಾಡುವೆ ನಾನಿನಗೆ ಅಂತ. ಅದರ ಭಾವ, ಅದರ ಕವನದ ರೂಪ ಹೀಗಿತ್ತು. ಅನವರತ ನೀನೆನ್ನ ಹಿಂದೆಯೇ ಇರುತ್ತಿರುವೆ, ಮೃದು ಮಧುರ ಮಂದಹಾಸವನ್ನು ಬೀರಿ, ಅಂಜಿಕೆಯದೆಲ್ಲೆನೆಗೆ ಜನನ ಮರಣವೂ ಕೂಡ ಕಾಲಿನಡಿ ಬಿದ್ದಿಹುದು ಮೈಯ ಮುದುರಿ. ಜನುಮ ಜನುಮಂಗಳನು ನಾನಿನ್ನ ಸೇವಕನು, ಹೇ ದಯಾನಿಧೆ ನಿನ್ನ ಬಗೆಯ ನರಿಯೆ. ಇನಿತೆ ನನ್ನಿಚ್ಛೆ ನಾನಿನಿತೆನ್ನ ಬೇಡುವೆನು, ದಡಕೆ ದಾಟಿಸು ಎನ್ನ ನನ್ನ ಪ್ರಭುವೆ. ನಿನಗೆ ನಾ ಆಟದೊಳು ಮುಳುಗಿರುವ ಶಿಶುವಿನೊಲು ನಿನ್ನೆದರು ಆಟವಾಡುತ್ತಲಿರುವೆ. ಕೆಲವೊಮ್ಮೆ ನಿನ್ನಿಂದ ದೂರಾಗಿ ಅಲೆದು ಬಹೆ, ಕೆಲವೊಮ್ಮೆ ನಿನ್ನೊಡನೆ ಮುನಿಸು ತಾಳ್ವೆ. ಇರುಳಿನ ಕತ್ತಲೆಲಿ ಮೌನಾಶ್ರುಧಾರೆಯಲಿ ತುಂಬಿ ಬಿಹ ಕಂಗಳಿಂ ನೀ ನೋಡುವೆ. ಆ ನಿನ್ನ ಮುದ್ದು ಮುಖ ಮಣಿಸುವುದು ನನ್ನನ್ನ, ನಿನ್ನ ಪದದಡಿ ನಾನು ಶರಣು ಶರಣು ಬರುವೆ. ನಿನ್ನ ಕ್ಷಮೆಯನ್ನೇಕೆ ನಾ ಕೋರಲಿ ಪ್ರಭುವೆ, ಕೋಪ ನಿನಗಿಲ್ಲ ಈ ಸುತನ ಮೇಲೆ. ನೀನೆನ್ನ ತಾಯಿ ತಂದೆ ನಿನ್ನ ಚಿರಪುತ್ರನ, ನನ್ನ ನೀನೆಂದೆಂದು ಸಹಿಸುತ್ತಿರುವೆ. ಹೀಗೆ ಸ್ವಾಮೀಜಿ ತಮ್ಮ ಗುರುದೇವರಾದಂತಹ ಶ್ರೀರಾಮಕೃಷ್ಣರನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಎಲ್ಲ ಆಧ್ಯಾತ್ಮಿಕತೆಯ ಅಂತಿಮ ಸಮಾವೇಶ ಹಾಗೆ ಅತ್ಯುನ್ನತ ಆಧ್ಯಾತ್ಮಿಕ ಶಿಖರನೇ ಶ್ರೀರಾಮಕೃಷ್ಣರು ಅನ್ನೋದನ್ನು ಸ್ಪಷ್ಟವಾಗಿ ಮನಗಣ ಹಾಗಾಯಿತು ಸ್ವಾಮೀಜಿಗೆ. ಇಂತಹ ಶ್ರೀರಾಮಕೃಷ್ಣರ ಪದದಲ್ಲಿ ಕುಳಿತುಕೊಂಡು, ಅವರ ಪದತಲದಲ್ಲಿ ಕುಳಿತುಕೊಂಡು ಧನ್ಯನಾಗೋನೀಗ ಬೇರೆ ಯಾವುದೇ ಆಧ್ಯಾತ್ಮಿಕ ಗುರುವಿನ ಅವಶ್ಯಕತೆ ಇಲ್ಲ ಅನ್ನೋದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಅವರು ಪ್ರಮದ ಬಾಬು ಅನ್ನೋನಿಗೆ ಒಂದು ಪತ್ರವನ್ನು ಬರೀತಾ ಹೀಗೆ ಬರೀತಾರೆ. ಪ್ರಮದ ಮಿತ್ರ, ಈಗ ನೋಡಿದ್ರೆ ಎಲ್ಲವೂ ನನ್ನ ನಿರೀಕ್ಷೆಗೆ ತದ್ವಿರುದ್ಧವಾಗಿ ಆಗ್ಬಿಟ್ಟಿದೆ. ನಾನೇ ಒಬ್ಬ ಭಿಕ್ಷುಕನ ಹಾಗೆ ಈ ಪವಹಾರಿ ಬಾಬಾರ ಬಾಗಿಲಿಗೆ ಬಂದಿದ್ರೆ ಇವರು ನನ್ನಿಂದಲೇ ಕಲಿಯೋದಕ್ಕೆ ಇಷ್ಟಪಡ್ತಿದ್ದಾರೆ. ಬಹುಶಃ ಈ ಸಾಧು ಪರಿಪೂರ್ಣರಾಗಿಲ್ಲ ಅಂತ ನನಗೆ ತೋರತ್ತೆ. ವಿಪರೀತ ವಿಧಿ ಆಚಾರಗಳು ಹಾಗೆ ತುಂಬ ತುಂಬ ಮುಚ್ಚುಮರೆ ಇವರಲ್ಲಿ. ಸಾಗರ ಪೂರ್ಣವಾಯಿತು ಅಂತಂದರೆ ಅದರ ದಡಗಳು ಅದನ್ನು ಹಿಡಿಯೋದಕ್ಕಾದರೂ ಸಾಧ್ಯವೇನೋ? ಹಾಗಾಗಿ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೇನೆ. ಏನಂತ, ಇವ್ರಿಗೆ ಸುಮ್ಮನೆ ತೊಂದರೆ ಕೊಡೋದು ಒಳ್ಳೆಯದಲ್ಲ, ಅದರಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ. ಇಷ್ಟರ ಮೇಲೆ ಅವರಿಂದ ಬೀಳ್ಕೊಳ್ತಾ ಇದ್ದೇನೆ, ಬೀಳ್ಕೊಡ್ತಾ ಇದ್ದೇನೆ ಅಂತ. ಇನ್ಮೇಲೆ ನಾನು ಯಾವ ದೊಡ್ಡ ವ್ಯಕ್ತಿಯ ಬಳಿಗೂ ಕೂಡ ಹೋಗೋದಿಲ್ಲ ಅಂತ ಹೇಳ್ತಾ ಹೀಗೆ ಒಂದು ಬಂಗಾಳಿ ಹಾಡನ್ನು ಉದ್ಧರಿಸ್ತಾರೆ ಸ್ವಾಮೀಜಿ. ಇದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.